ಹುಡ್ಗ ಎತ್ಲಾಗ ಹೋದ ಅಂತ ಕಾಣನ. ಆ ಪಾಪ, ಲೇ ಸುನಿಲ, ಪಾಪಣ ಎಲ್ಲಿದೆಯೋ? ಜ್ವರ ಬರ್ತೈತಂತ ಅವ್ರ ಅಪ್ಪ ಇವಾಗಿನ್ನು ಹೋಗಿ ಆಸ್ಪತ್ರೆಗೆ ತೋರಿಸ್ಕೊಂಬಂದು ಆ ಮಂತವ ಬಿಟ್ಟು ಹೋದ್ರೆ ಇವನು ಎತ್ಲಾಗ ಹೋದ ಅಂತ ಕಾಣನ. ಒಂದ್ ಗಳಿಗೆ ಮಲ್ಕಣದಲೆ. ಹ್ಮ್ ಏನ್ ಮಾಡ ನೀವು ಹುಡುಗನ್ನ? ಆ ನಾನು ಒಳಗಡೆಗೆ ಮಲ್ಗಿರ್ಬೇಕು ಅಂದ್ಕೊಂಡು ನಾನು ಸುಮ್ಮನಾಗಿದ್ದೀನಿ, ನೋಡಿದ್ರೆ ಕಾಣ್ತಾನೆ ಇಲ್ವಲ್ಲ, ಅದ್ ಎತ್ಲಾಗ ಹೋದ ಅಂತ ಕಾಣನ. ಆ ಅಲ್ಲಿ ಇಲ್ಲಿ ಹಿಂಗೆ ತಂಡಿ ಗಾಳಿಲಿ ಮಳೆಲಿ ಎಲ್ಲ ಆಟ ಆಡ್ಕೊಂಡ್ಬಿಡೋದು. ಹ್ಮ್ ಆಮೇಕಿಂದ ಜ್ವರ ಬರ್ತೈತಂತ ಮಲ್ಕೊಂಡ್ಬಿಡೋದು. ಇದೇ ಆಯ್ತು ಇವನಿಂದ. ಹ್ಮ್ ಲೇ ಪಾಪ ಪಾಪ ಅಜ್ಜೆ, ಯಾಕಜ್ಜಿ ಹಿಂಗ್ ಕೂಗಾಡ್ತಿದ್ಯಾ? ಆ ಯಾಕೆ ಏನಾಯ್ತಜ್ಜೆ? ಬಾರ ಇಲ್ಲಿ, ಮುಂದಕ್ಕೆ ಬಾರ ಇಲ್ಲಿ ಒಂದ್ರೇಟು. ಎಲ್ಲೋಗಿದ್ದಲ್ಲ ಈಟೊತ್ತು? ಯಾರಿಗ್ ಕೇಳೋಗಿದ್ದೆ? ಆ ಹುಷಾರಿಲ್ಲ ಅಂತ ಬೆಳಿಗ್ಗೆಯಿಂದ ಜ್ವರ ಬರ್ತೈತಂತ ಇವತ್ ಸ್ಕೂಲಿಗೆ ಕಳಿಸ್ತಲ್ಲ ನಿಮ್ಮ ಅಪ್ಪಯ್ಯ ಆಸ್ಪತ್ರೆಗೆ ತೋರಿಸ್ಕೊಂಬಂದು ಇವಾಗಿನ ಬಿಟ್ಟು ಹೋಗೈತೆ. ನಿನಗೆ ಯಾನ್ ಬೇಡವ ನಿನ್ಗೆ? ಆ ಅಲ್ಲಿ ಇಲ್ಲಿ ಆಟ ಆಡ್ಕೊಂಬರಕ್ ಹೋಗ್ತೀಯ? ನಡಿ ಒಂದ್ ರೇಟು ಒಳಿಕ್ ನಡಿ, ಐತೆ ನಿಮ್ಮ ಅಪ್ಪಯ್ಯ ಬರ್ಲಿ, ಒಂದ್ ರೇಟು ಹೇಳ್ತೀನಿ. ನಿಂದ ಯಾಕೆ ಅತಿ ಆಗ್ತಾ ಬಂತು ನಿಂದ? ಇವಾಗ ಅಜ್ಜಿ ನೋಡಿ ಹೆಂಗ್ ಬೈತೈತಂತ. ಅಜಯ್, ನಾನು ಎಲ್ಲೂ ಏನು ಹೋಗಿರಲ್ಲ, ಸುಮ್ಕಿರಜ್ಜಿ. ಹ್ಮ್ ಹಂಗೇನಾರು ಹೋಗಿದ್ದಿದ್ರೆ ನೀನ್ ಕೂಗ್ಕೊಂಡ ತಕ್ಷಣ ನಾನು ಬರ್ತಿದ್ನ? ಎಲ್ಲೂ ಹೋಗಿರಲ್ಲ, ನಾನು ಆಚೆ ಕಡೆ ಸುಮ್ನೆ ಕುಂತಿದ್ದೆ ಕಣಜ್ಜಿ, ಆಟ ಆಡ್ಕೊಂಡು ಆಟಯ. ಹ್ಮ್ ಎಲ್ಲೂ ಹೋಗಿರಲ್ಲ. ಸಾಕ್ ನಡಿ ನಾಟಕ ಮಾಡಿದ್ದು. ಹ್ಮ್ ಅಲ್ಲಿ ಹೋಗ್ಬಿಡ್ತೀಯಾ, ನಾನು ಎಲ್ಲೂ ಹೋಗಿರಲ್ಲ ಕಣಜ್ಜಿ ಅಂತ ಇವಾಗ ನಾಟಕ ಮಾಡ್ತೀಯ ನನ್ ಮುಂದೆ? ನಡಿಯ ಒಳಿಕೆ, ಮಲ್ಕ ನಡಿಯ ಒಂದ್ ಗಳಿಗೆ. ಹೋಗ್ತಿಂಕೊಂಡ್ಬಿಡೋಜಿ, ಅದ್ಯಾಕೆ ಹಿಂಗ ಆಡ್ತೀಯ? ಹ್ಮ್ ನಾನು ಅದಕ್ಕೆ ಹೇಳಿದ್ದು, ನಾನು ಆಸ್ಪತ್ರೆಗೂ ಹೋಗಲ್ಲ, ಎಲ್ಲೂ ಹೋಗಲ್ಲ. ಹ್ಮ್ ನನ್ಗೆ ಸ್ಕೂಲಿಗೆ ಬಿಟ್ ಬಾರಜಿ, ನಾನು ಸ್ಕೂಲಿಗೆ ಹೋಗ್ಬಿಡ್ತೀನಿ ಅಂತ ಹೇಳಿದ್ದು. ಮಂತ ಕುತ್ಕೊಳಕ್ಕಾಗಲ್ಲ, ಹೆಂಗ ಸ್ಕೂಲ್ನಲ್ಲಿ ಇದ್ದಿದ್ರೆ ನನ್ನ ಫ್ರೆಂಡ್ಸ್ಗಳ ಜೊತೆ ಹೆಂಗ ಆಟ ಆಡ್ಕೊಂಡು ಒಂದ್ ಗಳಿಗೆ ಹ್ಮ್ ಪಾಠ ಎಲ್ಲ ಕೇಳ್ಕೊಂಡು ಬಿಸಿ ಊಟ ಮಾಡ್ಕೊಂಡು ಹ್ಮ್ ಎಲ್ಲ ಆಟ ಎಲ್ಲ ಆಡ್ಸೋರು, ಆಟ ಎಲ್ಲ ಆಡ್ಕೊಂಡು ಹೆಂಗ ಬರ್ತಿದ್ದೆ ಬೇಜಾರ್ ಕಳ್ಕೊಂಡು. ಹ್ಮ್ ಇಲ್ಲಂತೂ ಮನೇಲಂತೂ ಒಂದ್ ಗಳಿಗೆನೂ ಇರಕ್ಕಾಗ್ತಿಲ್ಲ ನನ್ಗೆ, ಅಷ್ಟೊಂದ್ ಬೇಜಾರಾಗ್ತೈತ್ ಗೊತ್ತಾ? ಹ್ಮ್ ಅಲ್ಲಿ ಆಸ್ಪತ್ರೆಗೆ ತೋರಿಸ್ಕೊಂಡಿದ್ದೇನೆ. ಅತ್ಲಾಗಿಂದಾನೆ ಅಪ್ಪಂಗೆ ಹೇಳಿದೆ ನಾನು, ಅಪ್ಪಯ್ಯ ನನ್ಗೆ ಸ್ಕೂಲ್ ಹತ್ರನೇ ಬಿಟ್ಟು ಹೋಗಪ್ಪ ನಾನು ಹೋಗ್ತೀನಿ ಅಂತ. ಹ್ಮ್ ಅಪ್ಪಯ್ಯ ಇದ್ದಿದ್ದು ಇವಾಗಿನ ಇಂಜೆಕ್ಷನ್ ತಗೊಂಬಂದಿದ್ಯಾ, ಬಾ ನಾಳೆಯಿಂದ ಹೋಗುವಂತೆ ಅಂತ ಕರ್ಕೊಂಬಂತು ಆಟಯ. ಹ್ಮ್ ಇಲ್ಲಾಂದ್ರೆ ನಾನು ಹೆಂಗ ಸ್ಕೂಲ್ ತ ಹೋಗ್ಬಿಡ್ತಿದ್ದೆ, ನಾಳೆಯಿಂದ ಹೋಗ್ತೀನಿ ಕಂಡ್ಬಿಡು. ಹ್ಮ್ ಮಂತವಂತೂ ಇರಲ್ಲ ನಾನು, ಬೇಜಾರಂದ್ರೆ ಬೇಜಾರಾಗ್ತೈತೆ. ಆಯ್ತು ನೀನು ಮಾತಾಡಿದ್ದು ಸಾಕ್, ನೀನು ಮಾತು ಕೇಳಕ್ ಆಗ್ತಿಲ್ಲ ನನ್ ಕೈಲಿ. ನಡಿ ಒಳಿಕ್ ನಡಿಯೋ ಸಾಕು. ಹ್ಮ್ ನಡಿಯೋ ಒಂದ್ ಗಳಿಗೆ ಮಲ್ಕ ನಡಿಯ. ಹ್ಮ್ ಈ ತಂಡಿ ಗಾಳಿ ಬೀಸ್ತೈತೆ, ಸ್ವಾನೆ ಬೇರೆ ಇಟ್ಕೊಂಡೈತೆ, ಅಲ್ಲಿ ಇಲ್ಲಿ ಆಟ ಆಡ್ಕೊಂಡ್ ಬರಕ್ ಹೋಗಿದ್ದಾನೆ. ಹ್ಮ್ ಡಾಕ್ಟರ್ ಎಲ್ಲ ಹೇಳ್ ಕಳ್ಸಿದಾರಂತೆ, ಶೀತದಲ್ಲಿ ಗಾಳಿಲಿ ಎಲ್ಲೂ ಬಿಡಕ್ ಹೋಗ್ಬೇಡ್ರಿ ಹುಡುಗಂಗೆ, ಮಳೆ ಗಿಳಲ್ ನೆಂದವನು ತಿರ್ಗಾ ಅಂತ ಎಲ್ಲ ಹೇಳ್ ಕಳ್ಸಿದಾರೆ. ಮಾತ್ರೆ ನುಂಗ್ಸಿ ಹೊಟ್ಟೆ ತುಂಬಾ ಊಟ ಮಾಡ್ಸ್ರಿ, ಮೊದ್ಲು ಹೊಟ್ಟೆ ತುಂಬಾ ಊಟ ಮಾಡ್ಸಿ ಮಾತ್ರೆ ಎಲ್ಲ ನುಂಗ್ಸಿ ಆ ರೆಸ್ಟ್ ತಗೊಳ್ಳಿ ಅಂತ ಹೇಳ್ ಕಳ್ಸಿದ್ರಂತೆ. ಇವನು ಅಣ್ಣ ಆಸಾಮಿ, ಇವನು ಅವ್ರ ಅಪ್ಪ ಹೋಗ್ಬಿಡ್ತು ಬಿಟ್ಟು, ಇವನು ಇವನಿಗೆ ಇಷ್ಟ ಬಂದಂಗೆ ಇವನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರ್ಗಾಡ್ಕೊಂಡು ಆಟ ಆಡ್ತಿದ್ದಾನೆ ಆರಾಮಾಗಿ. ನಡೆಯ ಬಳಿಕ ಅವನು ಅವನವನು.
ಓಹೋ ಅಲೆ ಅಜ್ಜಿ ಮೊಮ್ಮಗುನ್ ಶುರು ಆಗ್ಬಿಟ್ಟೈತ್ ಕಣಪ್ಪ. ಆ ನಮ್ಮ ಹುಡುಗಿ ಹತ್ಲಾಕ್ ಹೋಗಿದ್ನ ಏನ ಅಲ್ಲೇ ಅವ್ರ ಅಜ್ಜಿ ಬೈತಾ ಕುಂತೈತೆ. ಹ್ಞೂ ಏಯ್ ಇವಳೆ, ಇದ್ಯಾಕೆ ಆ ಹುಡ್ಗುಂಗ್ ಹಿಂಗ್ ಬೈತಿದ್ಯಾ? ಅವನೇ ಹುಷಾರಿಲ್ಲ ಅಂತ ಅವನ ಪಾಪ ಬೆಳಿಗ್ಗೆಯಿಂದ ಅವನಿಗೆ ಜ್ವರ ಬಂದೈತಂತ ನಾನು ಇದ್ ಮಾಡ್ತಿದ್ದೀನಿ ಅಂತದ್ರಲ್ಲ ಆ ಹುಡ್ಗುಂಗ್ ಬೈತಾ ಕುಂತಾಳೆ ಇವಳು. ಓಹ್, ಯಾಕೆ ಬೈತಿರೋದು ಆ ಹುಡ್ಗುನ್ನ? ಆ ಏನ್ ಮಾಡಿದ ನಮ್ಮ ಮೊಮ್ಮಗ ಅಂತದು?
ಹೇಳ್ತಾತ ನೀನಾದ್ರೂ ಒಂದ್ರಿಟು. ಹ್ಮ್ ಈ ಅಜ್ಜಿ ಯಾವಾಗ ನೋಡಿದ್ರು ಬೈತಾನೆ ಇರುತ್ ಕಣ್ತಾತ, ನೀನಾದ್ರೂ ಒಂದ್ರಿಟು ಹೇಳ್ತಾತ ಅಜ್ಜಿಗೆ. ಹ್ಮ್ ಆ ಹುಡುಗನ್ ಜ್ವರ ಬಂದೈತೆ ಏನು ಬೈಬೇಡ ಅಂತ. ನೋಡ್ಲಿ, ನಾಟಕ ನಾಟಕ ಮಾಡ್ಬೇಡ ನೀನು ನನ್ನ ಮುಂದೆ ನೀನು. ಓಹೋ, ತಾತ ಬಂದ ತಕ್ಷಣ ಏನ್ ಹೆದರ್ಕೊಂಡ್ಬಿಡ್ತೀನಿ ಅಂತ ಕಡಿದ್ಯಾ? ಆ ಅಲ್ಕಣಜ್ಜ ನೋಡಿ, ಯಾವ ಹುಡುಗಂಗ್ ಹಿಂಗ್ ಉಬ್ ಮಾಡಿ ಮಾಡಿ ನೀನು. ಹ್ಮ್ ಆ ನನ್ನ ಮಗ ಹೇಳ್ದಲ್ಲೇ ಒಂದೇ ಒಂದ್ ಮಾತ್ ಕೇಳಲ್ಲ ಏನಿಲ್ಲ, ಹಂಗಾಗಿರೋದು.
ಯಾಕೆ ಆ ಏನಾಯ್ತಂತ ಆ ಹುಡ್ಗುಂಗ್ ಹಿಂಗ್ ಬೈತಿದ್ಯಾ ಇವಾಗ? ಆ
ಕಣಜ ಏನಿಲ್ಲ ಕಣಜ, ಈ ಹುಡುಗಂಗೆ ಅವ್ರ ಅಪ್ಪ ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಟ್ಟು ಇವಾಗಿನ್ನು ಕರ್ಕೊಂಬಂದ್ ಬಿಟ್ಟು ಅವ್ರ ಅಪ್ಪ ಇಲ್ಲ ಹೊಲ ತಾವಲ ಎಲ್ಲ ಹೋಗೈತೆ. ಆ ಈ ಹುಡುಗಂಗ್ ಜ್ಞಾನ ಬರುವ ಇವನಿಗೆ. ಆ ಡಾಕ್ಟರ್ ಬೇರೆ ಹೇಳ್ ಕಳ್ಸಿದ್ರಂತೆ, ಥಂಡಿ ಗಾಳಿಲಿ ಎಲ್ಲೂ ಬಿಡಕ್ ಹೋಗ್ಬೇಡ್ರಿ, ಈ ಮಳೆ ಗಿಳಲಿ ಎಲ್ಲೂ ಆಟ ಆಡಕ್ ಎಲ್ಲೂ ಕಳಿಸ್ಬೇಡ್ರಿ, ಆ ಎಣ್ಣೆ ಐಟಮ್ ಏನು ಕೊಡಸ ತಿನ್ಸೋದು ಅದು ಇದು ಮಾಡಿಸ್ಬೇಡ್ರಿ, ಹಾ ಒಂದ್ ಎರಡ್ ದಿವಸ ಜ್ವರ ಎಲ್ಲ ಕಡಿಮೆ ಆಗ್ಬೇಕು ಅಂತ ಹೇಳ್ ಕಳ್ಸಿದ್ದಾರೆ. ಇವನು ಬರ್ತಾ ಬರ್ತಾ ಇವನು ಒಂದ್ ಗಳಿಗೆ ಸುಧಾರಿಸ್ಕೊಂಡದಲ್ಲೇ ಮಲ್ಕೊಂಡದಲ್ಲೇ ನಾನ್ ಮಲ್ಕೊಂಡಿದ್ದಾನ ಅಂತಿದೀನಿ, ನೋಡಿದ್ರೆ ಎಲ್ಲ ಆಟ ಆಡ್ಕೊಂಬರಕ್ ಹೋಗಿದ್ದಾನಲ್ಲ ಲೆಕ್ಕ ಹಾಕು ಆ ಹಂಗಂತ ಬೈತಿದ್ದೆ. ಅಷ್ಟ್ರಲ್ಲಿ ನೀನ್ ಬಂದೆ ಕಣಪ್ಪ. ಹ್ಮ್
ಏ ಪಾಪ, ಯಾಕಲ್ಲ ನೀನ್ ಆಟ ಆಡ್ಕೊಂಬರಕ್ ಹೋಗಿದ್ದೆ? ಆ ಮೊನ್ನೆನು ಹಂಗೆ ಹುಷಾರಿಲ್ಲ ಅಂತ ತಿರ್ಗಾ ಒಂದ ತಿಂಗಳಿಂದೆ ಹಂಗೆ ಕಾಯಿಲೆ ಬಿದ್ದಿದ್ದೆ, ಜ್ವರ ಬಂದ್ಬಿಟ್ಟು ಮಳೆಲೆಲ್ಲ ನೆನ್ಕೊಂಡ್ ಬಂದ್ಬಿಟ್ಟು ಅಲ್ಲೇ ತಿರ್ಗಾ ಇವಾಗ ಜ್ವರ ಬಂದೈತೆ. ಆ ಓಹೋ, ನೀನು ಅಲ್ಲಿ ಇಲ್ಲಿ ಯಾಕ್ಲ ಆಟ ಆಡ್ಕೊಂಬರಕ್ ಹೋಗ್ತೀಯ ನೀನು? ನಿನ್ಗೆ ಎಷ್ಟು ದಿವಸ ಹೇಳಿರೋದು ಈ ಮಳೆಲೆಲ್ಲ ಹೋಗೋದು ಆಚೆ ಕಡೆ? ಇವಾಗಿನ್ನೂ ಆಸ್ಪತ್ರೆಗೆ ತೋರಿಸ್ಕೊಂಡ್ ಬಂದೈತೆ ನಿಮ್ಮ ಅಪ್ಪಯ್ಯ, ಅಲ್ಲೇ ಹೋಗಿದೆಯಲ್ಲ ಪಾಪ. ಆ ಸರಿ ಸರಿ ಆಯ್ತು, ನಿಮ್ಮ ಅಜ್ಜಿಗೆ ಹೇಳಿದೀನಿ, ನೀನು ಬೈಯಲ್ಲ ಏನಿಲ್ಲ, ಇನ್ನೊಂದ್ ದಿವಸ ಎಲ್ಲೂ ಹೋಗ್ಬೇಡ ಆಟ ಆಡ್ಕೊಂಬರಕ್ಕೆ, ಹೆಂಗ?
ಹ್ಞೂ ಹ್ಞೂ ಸರಿ ಕಣ, ಆಯ್ತು ಹೇಳ್ ತಾತ, ನಾನು ಎಲ್ಲೂ ಏನು ಹೋಗಲ್ಲ ತಾತ. ಇವಾಗ್ಲೂ ಎಲ್ಲೂ ಹೋಗಿರಲ್ ಕಣ್ ತಾತ. ಹ್ಞೂ ಈ ಅಜ್ಜಿ ಸುಳ್ಳು ಸುಳ್ಳೆ ಹೇಳ್ತಿರೋದು. ನಾನು ಆಚೆ ಕಡೆನೆ ಕುಂತಿದ್ದೆ ಕಣ್ ತಾತ, ಆಟೆಯ ಎಲ್ಲೂ ಹೋಗಿರಲ್ಲ. ಹ್ಞೂ ಅಜ್ಜಿ ಕೂಗ್ ತಗ ಕರೆದ ತಕ್ಷಣ ಬಂದೆ, ಆದ್ರೂ ನೀವು ಅಜ್ಜಿ ಬೈತಾ ಕುಂತೈತ್ ನನಗೆ. ಹ್ಞೂ ಸರಿ ಕಣ, ಆಯ್ತು ಬಿಡು, ಹೋಗ್ ಒಳಕ್ ಹೋಗಿ ಮಲ್ಕೊಂತೀನಿ. ಹ್ಞೂ ಅದ್ಯಾಕೆ ಹಿಂಗ ಆಡ್ತೀರಾ? ಅದೇ ಆಚೆ ಕಡೆ ಹೋಗಿದ್ದ ವಿಷಯನ ಅಮ್ಮಂಗೇನ್ ಹೇಳಕ್ ಹೋಗ್ಬೇಡ. ಹ್ಞೂ ಅಮ್ಮ ಮತ್ತೆ ಬೈಯುತ್ತೆ, ಅಪ್ಪ ಇನ್ ಮುಂದೆ ಎಲ್ಲ ಹೇಳುತ್ತೆ ಮತ್ತೆ. ಹ್ಞೂ ಮತ್ತೆ ಹೋಗ್ಬಿಟ್ಟು ನೀನ್ ಹೇಳ್ಗಿಳಿಯ ಮತ್ತೆ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ.
ಏನೇ ಆ ಹುಡ್ಗ ಮತ್ತೆ ಹೋಗಿ ಇವಾಗ ಮಲ್ಕೊಂಡ್ರೆ ತಿರ್ಗಾ ಹೇಳಲ್ಲ ಏನಿಲ್ಲ, ಒಂದ್ ಹತ್ತು ನಿಮಿಷ ಬಿಟ್ಟು ಹೋಗಿ ಏನಾದ್ರೂ ಬಿಸಿ ಬಿಸಿಯಾಗಿ ಅವ್ರಮ್ಮ ಏನೋ ಮುದ್ದೆ ಏನೋ ಮಾಡಿರ್ಬೇಕು, ಮುದ್ದೆ ಸಾಂಬಾರು, ಆ ಏನಾದ್ರೂ ಬಿಸಿ ಬಿಸಿಯಾಗಿ ಏನಾದ್ರು ಊಟ ಮಾಡಿಸಿ ಮಾತ್ರೆ ನುಂಗ್ಸಿ ಮಲಗ್ಸು. ಹ್ಞೂ ಮತ್ತೆ ಮಲ್ಕೊಂಬಿಟ್ರೆ ಮತ್ತೆ ಸಂಜೆ ಆದ್ರೂ ಹೇಳದ ಎದಳಲ್ಲ ಮತ್ತೆ. ಆ ಹೆಂಗ ಹೊಟ್ಟೆ ತುಂಬಾ ಊಟ ಮಾಡಿಸು ಹೋಗು ಅವನಿಗೆ. ಹ್ಞೂ ನಾನೊಂದ್ರಿಟು ಇಲ್ಲೇ ಒಂದ್ ಸ್ವಲ್ಪ ಹೊಲ್ತಾ ಹೋಗಿ ಬರ್ತೀನಿ.
ಅಲ್ಕಣಜ್ಜ, ಇಷ್ಟೊತ್ತವರೆಗೂ ಆ ಹುಡುಗಂಗ್ ಬೈದಿದ್ದು ನಿನ್ ತಲೆಗೆ ಹೋಗ್ಲಿಲ್ವಾ? ಆ ಈ ಮಳೆಲಿ ಆ ತಿರ್ಗಾ ನೀನು ಆ ಹುಡುಗ ಜ್ವರ ಬಂದ್ ನಿಂಗ್ ಕುಂತಾನೆ, ಮಳೆಲಿ ಅಲ್ಲಿ ಇಲ್ಲಿ ನೆಂದು ತಿರ್ಗಾ ನೀನು ಮಳೆಲಿ ನೆನ್ಕೊಂಡ್ ಬಂದ್ಬಿಟ್ಟು ತಿರ್ಗಾ ನೀನ್ ಜ್ವರ ಬಂದು ಮಲ್ಗಕ್ಕ. ಆ ಏನ್ ಆಟ ಮಾಡ್ಕೊಂಡಿದ್ದೀರ ನೀವು? ಅಜ್ಜ ಮೊಮ್ಮಗ ಇಬ್ರಾಳುನು ಎಷ್ಟ್ ದಿವಸ ನಿಮ್ಗೆ ಹೇಳುದು, ಎಲ್ಲೂ ಬೇಡ ಕಣ್ ಸುಮ್ನಿರು. ಹ್ಮ್ ಸ್ವಾನೆ ಇಟ್ಕೊಂಡೈತೆ, ಅದೇ ಯಾಕೆ ಇವಾಗ ಹೊಲದ ಹತ್ರ ಹೋಗ್ತಿದ್ಯಾ? ಹಸುಗಳನ್ನು ಮಂತಾವ್ಲೆ ಕಟ್ಟಾಕಿ ಮೇವೆಲ್ಲ ಹಾಕಿದ್ಯಾ, ಎಲ್ಲೂ ಹೋಗೋದ್ ಬೇಡ ಅಂತ. ಅಂತದ್ರಲ್ಲಿ ತಿರ್ಗಾ ಯಾಕೆ ಹೊಲತ್ತ ಹೋಗ್ತಿದ್ಯಾ? ಅಂತದ್ ಏನ್ ಕೆಲ್ಸ ಆಯ್ತು ಹೊಲತ್ತವ? ಎಲ್ಲೂ ಬೇಡ, ಸುಮ್ಮಕ್ ನಡಿ.
ಏಯ್ ಹೇಳದ್ ಅರ್ಥ ಮಾಡ್ಕೊಳ್ಳೆ ಒಂದ್ರೇಟು, ಅದ್ಯಾಕೆ ಹಿಂಗಾಡ್ತೀಯೋ? ಒಂದ್ ಈಟೆ ಈಟು ಒಂದ್ ಮಾತಾಡಿದ್ರೆ ನೀನ್ ನೂರ್ ಮಾತಾಡ್ತೀಯಮ್ಮ. ಹ್ಮ್ ನಿನ್ಗೇನು ಒಂದ್ರೇಟು ಸಮಾಧಾನ ನೀ ಇಲ್ವಲ್ಲೇ ನಿನ್ಗೆ? ಆ ಇಲ್ಲಿ ಹೇಳದ್ ಕೇಳೇ ಇಲ್ಲಿ ಒಂದ್ರೇಟು. ಹ್ಞೂ ಏನಿಲ್ಲ, ಅಲ್ಲೇ ರಾಗಿ ಎಲ್ಲ ಬಿತ್ತನೆ ಮಾಡ ಆಯ್ತಲ್ಲ ಇನ್ನೇನು? ಆ ರಾಗಿ ಎಲ್ಲ ಹುಟ್ಟಿದಾವೋ ಹುಟ್ಟಿಲ್ವೋ ಒಂದು ನೋಡಿಲ್ ಕಣೆ, ಅದಕ್ಕೆ ಹೋಗಿ ನೋಡ್ಕೊಂಬರೋಣಂತ ಹೋಗ್ತಿದ್ದೀನಿ ಕಣಮ್ಮ. ಹ್ಞೂ ಸುಮ್ಕಿರು, ಹಿಂಗ್ ಹೋಗ್ರ ಅಪ್ಪನೋಗ್ರ ಅಪ್ಪನ ಬರ್ತೀನಿ, ಮಂತಾವ್ ಕೂತ್ಕೊಳಕ್ ಆಗಲ್ ಕಣೆ. ಏ ನೀನು ಅರ್ಥ ಮಾಡ್ಕೋಬೇಕಮ್ಮ ನೀನು. ಹ್ಞೂ ಬೆಳಗಿಂದ ಅದೆಷ್ಟೊತ್ತಂತ ಕೂತ್ಕೊಂಡ್ ಹೇಳು ನಾನು, ನನಗೂ ಕುಂತು ಕುಂತು ಬ್ಯಾಸರ ಆಗಂಗ ಆಗ್ತೈತೆ, ಸುಮ್ಕಿರು. ಹ್ಞೂ ಮಳೆ ಒಂದ್ರೇಟು ಕಡಿಮೆ ಆಗೈತಿ, ಏನ್ ಸ್ವಾನೆ. ಹ್ಞೂ ಹಿಂಗ್ ಗಾಳಿಗೆ ಹಿಂಗ್ ಹಾರ್ಕೊಂಡು ಹೋಗ್ಬಿಡುತ್ ಕಣೆ, ಅದೆಷ್ಟೊತ್ತಿರುತ್ತೆ ಅಂದ್ಕಡೆದೇವು. ಹ್ಞೂ ಸ್ವಾನೆ, ಇಲ್ಲಿ ಬಂದ್ರೆ ಅಲ್ಲಿರಲ್ಲ, ಹೊಲ್ದತ್ರ ಹೊಲ್ದತ್ರ ಬಂದ್ರೆ ಇಲ್ಲಿ ಊರಲ್ಲಿ ಇರಲ್ಲ, ಸುಮ್ಕಿರು. ಹ್ಞೂ ಅದೇನಾಗುತ್ತೆ, ನೀನ್ ಚೆನ್ನಾಗಿ ಮಾತಾಡ್ತೀಯ ನೀನು. ಹುಟ್ಟ್ಯಾವ ಹುಟ್ಟಿಲ್ವೋ ರಾಗಿಗಳು ಅವೆಲ್ಲ ನೋಡ್ಕೊಂಬರೋದ್ ಬೇಡವೇನೆ? ಆ ನೀನ್ ಚೆನ್ನಾಗಿ ಮಾತಾಡ್ತೀಯಮ್ಮ ನೀನು.
ಈಗಳಜ್ಜ, ನೀನು ನಿನ್ ಮೊಮ್ಮಗ ಯಾರ ಮಾತು ಕೇಳ್ತೀರಾ ಹೇಳ್ರಿ? ನಿಮಗ್ ಇಷ್ಟ ಬಂದಂಗೆನೆ ಮಾಡೋದ್ ನೀವು. ಹ್ಞೂ ನೀವು ನನ್ನ ಮಾತೆಲ್ಲ ಎಲ್ ಕೇಳ್ತೀರ್ ಕಣಿ ಹೇಳ್ರಿ. ನನ್ಗೇನಾಗ್ಬೇಕಾಯ್ತೆ? ಎಲ್ಲಾರು ಹೋಗ್ಬಾ ಹೋಗ್ರಿ. ಹ್ಞೂ ತಿರ್ಗಾ ಕಾಯಿಲೆ ಪಾಯಿಲೆ ಆಗ್ತೈತೆ, ತಲೆನೋವು ನೋವು ಬರ್ತೈತೆ. ಹ್ಞೂ ಯಾಕ ತಲೆ ಇಟ್ಕೊಂಡಂಗ ಆಗ್ತೈತೆ, ಮೈಕೈ ನೋವು ಬರ್ತೈತೆ, ಹಂಗೆ ಹಿಂಗೆ ನೆಗಡೆ ಬರ್ತೈತೆ, ಕೆಮ್ಮು ಆಗ್ತೈತೆ ಅಂತ ಏನಾದ್ರು ನಾಟಕ ಮಾಡ್ಬೇಕು ನನ್ನ ಮುಂದೆ, ಅವಾಗಿರೋದ್ ನಿಮ್ಗೆ. ಹ್ಞೂ ಇವಾಗೆಲ್ಲ ಮಾತಾಡ್ತೀನಿ.
ಯಾ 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 ಈ ಅಜ್ಜಿ ನೋಡು ಮಾತಾಡೋದು. ಓಹೋ ಹಂಗಾರೆ ಯಾರಿಗೂ ನೆಗಡೆ ಕೆಮ್ಮು ಜ್ವರ ತಲೆನೋವು ಜ್ವರ ಬರೋದೇ ಇಲ್ವಾ ಹಂಗಾರೆ? ಆ ಹ್ಞೂ ಏನ್ ನಿಲ್ಕಂಡು ಸುಮ್ನಿರು. ಓ ಅಂಥದ್ದು ಎಷ್ಟು ಮಳೆಲಿ ನೆಂದಿದ್ದೀನಿ, ಅಂಥದ್ದು ಎಷ್ಟು ಕೆಲಸ ಮಾಡಿದ್ದೀನಿ ನಾನು ಹೊಲದಲ್ಲಿ ತೋಟದಲ್ಲಿ, ಮಳೆ ಬಿಸಿಲು ಗಾಳಿ ಏನು ನೋಡ್ದಲೆ ನನಗೆ ಗೊತ್ತಾಯ್ತು ಕಣೆ ಹೇಳು. ಹ್ಞೂ ಮಳೇಲಿ ನೆಂದ್ರೂ ಅಷ್ಟು ಸಾಮಾನ್ಯಕ್ಕೆ ನನಗೆಲ್ಲ ಏನು ಆಗಲ್ಲ, ಆರಾಮಾಗಿ ಇರ್ತೀನಿ. ಆ ಏನಂದ್ರೆ ಒಂದ್ ರೇಟು ವಯಸ್ಸಾಗ್ತಾ ಬೇರೆ ಬಂತಲ್ಲ, ಅವಾಗ ಒಂದ್ ರೇಟು ಸುಸ್ತಾಗುತ್ತೆ, ಅದು ಬಿಟ್ರೆ ನಾನೇ ನೀವು ಕೆಲ ಎದ್ರೋನಲ್ಲ ಮನುಷ್ಯ ನಾನು. ಇರ್ಲಿ ಬಿಡು. ಹ್ಞೂ ಹಿಂಗ್ ಹೋಗಿ ಹಿಂಗ್ ಬರ್ತೀನಿ, ನೀನೇನ್ ತಲೆ ಕೆಡಿಸ್ಕೊಬೇಡ, ಸುಮ್ಕಿರು.
ನನ್ಗೇನಾಗ್ಬೇಕಾಯ್ತು ಹೋಗ್ರಿ ಎಲ್ಲಾದ್ರೂ. ಹ್ಞೂ ಹೇಳಿ ಹೇಳಿ ನನಗೂ ಸಾಕಾಗಿ ಹೋಗ್ಬಿಡ್ತು ಅತ್ಲಾಗಿ. ಮಳೆ ಬರ್ತೈತೆ, ಎಲ್ಲ ಹೋಗ್ ಬರ್ಕಣಜ್ಜ, ಸಂಜೆ ಕಡೆಯಿಂದ ಏನಾರು ಹೋಗ್ ಬರುವಂತೆ ಅಂತ ಹೇಳಿದ್ರೆ ಇಲ್ಲ ನಾನು ಹೋಗ್ ಬರ್ತೀನಂತ ಹೇಳ್ತೈತೆ. ಹೋಗ್ ಬರ್ಲಿ ಬಿಡು, ನನ್ಗೇನಾಗ್ಬೇಕಾಯ್ತೆ? ತಿರ್ಗಾ ಮಳೆಲ್ ನೆಂದು ಮೈಕೈ ನೋವು ಆಗ್ತೈತೆ, ಜ್ವರ ಬರಂಗ ಆಗ್ತೈತೆ, ಹ್ಞೂ ಕೆಮ್ಮು ಬರ್ತೈತೆ, ಶೀತ ಆಗೈತೆ ಅಂತ ಹೇಳಿ ಅವಾಗ ಮಾತಾಡ್ಸೋದು. ಹ್ಞೂ ನನ್ಗೇನಾಗ್ಬೇಕು? ನನ್ಗೂ ಹೇಳಿ ಹೇಳಿ ಬೇಜಾರಾಗ್ಬಿಟ್ಟೈತೆ ಅತ್ಲಾಗಿ. ಹ್ಞೂ ಲೇ ಪಾಪ ಸುನಿಲ, ಮಲ್ಕಬೇಡ ತಡಿಯಪ್ಪ. ಹ್ಞೂ ನಿಮ್ಮಮ್ಮಯ್ಯ ಬಿಸಿ ಬಿಸಿಯಾಗಿ ಏನೋ ಅನ್ನ ಸಾಂಬಾರ್ ಏನಾರ ಮಾಡಿರ್ಬೇಕು, ಒಂದ್ರೇಟು ಊಟ ಮಾಡ್ಕೊಂಡ್ಬಿಟ್ಟು ಮಾತ್ರೆ ನುಂಗಿ ಆಮೇಲೆ ಮಲ್ಕೊಳುವಂತೆ ತಡಿ ಬಂದೆ. ಹ್ಞೂ.
ಇದೇನ್ ರಂಗಜ್ಜ, ಎತ್ಲಾಕ ಹೋಗ್ತಿರಂಗಿದೀಯಾ? ಹಾ, ಎಲ್ಲಿ ಹೋಗ್ತಿರೋದು? ಎಲ್ಲಿ ತೋಟದತ್ರನ? ಏ ಇಲ್ಲ ಕಣಮಗ ಗಂಗಣ್ಣ, ಇಲ್ಲೇ ನಾನು ಹೊಲತಾ ಹೋಗ್ತಿದ್ದೀನಿ ಕಣಮಗ, ತೋಟತಾ ಹೋಗ್ತಿಲ್ಲ. ತೋಟತಾ ಹೋಗ್ತಿಲ್ಲ? ಓ ಹಾ ಹಾ ಸರಿ ಕಣ್ರಂಗಜ್ಜ, ಆಯ್ತು. ಹಂಗಾರೆ ಹೊಲತಾ ಹೋಗ್ತಿದ್ಯೇನಪ್ಪ? ಹ್ಞೂ, ಏನು ಹಸ್ಗಳೆಲ್ಲ ಮಂತಾವ್ಲೆ ಕಟ್ಟಾಕಿದೀಯೋ ಏನು ಮೇವಾಕಿ ಏನು ಈ ಕಡೆ ತೋಟದ ಕಡೆ ಎಲ್ಲಾರ ಬಿಟ್ಕೊಂಬಂದಿಯಾ? ಹೌದಲ್ಲ ಪಾಪ ಗಂಗಣ್ಣ, ಇದೊಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಳ್ಳ ನೀನು. ಆ ಈ ಮಳೆಲಿ ಈ ಯಾವ್ದಲ್ಲಿ ಹಸ್ಗಳಿಗೆ ತೋಟದ ಹತ್ರ ಬಿಟ್ಕೊಂಬರಕ್ ಆಗುತ್ತಲ್ಲ ಪಾಪ, ನೀನೇ ಹೇಳು. ಓ ಮೇವೇನ್ ಬೇಕಾದಷ್ಟು ಹಾಕಿದೀವಿ ತೋಟದಲ್ಲಿ, ಆ ಮಂತಾವ್ಲೆ ಕಟ್ಟಾಕಿದೀನಿ ಕಣಪ್ಪ. ಹ್ಞೂ, ಇನ್ನೇನ್ ಮಾಡೋಣ, ಮಂತಾವ್ಲೆ ನೀನೇನು ಬೆಳಿಗ್ಗೆನೆ ಎದ್ದಡ್ಕಲೆ ಬಂದ್ಬಿಟ್ಟು ನಾನು ನಮ್ಮ ಹುಡ್ಗ ಬಂದು ಮೇವೆಲ್ಲ ಕುಯ್ಕೊಂಡು ಹೋದ್ವು. ಆ ಹಸ್ರು ಮೇವುನು ಹಾಕಿದೀವಿ, ನೇಪಿಯರ್ ಅವೆಲ್ಲ ಇದಾವೆ, ಎಲ್ಲ ಮಿಷಿನಲ್ಲಿ ರೋಟ್ರಲ್ಲೆಲ್ಲ ಕೊಟ್ಬಿಟ್ಟು ಚಿಕ್ಕ ಚಿಕ್ಕ ಮಾಡ್ಬಿಟ್ಟು ಎಲ್ಲ ಮೇವೆಲ್ಲ ಹಾಕಿದೀವಿ. ಆರಾಮಾಗಿ ಮೇವ್ ತಿನ್ಕೊಂಡ್ ಮಂತಾವ್ಲೆ ಇದಾವ್ ಕಣಪ್ಪ. ಹ್ಞೂ, ಈತ್ ಯಾವ್ದಲ್ಲಿ ಹಸ್ಗಳನ್ನೆಲ್ಲ ಎತ್ಲಾಗಿಂದ ಬಿಟ್ಕೊಂಬರೋಣ ಹೇಳು. ಹಂಗೆ ಒಂದ್ ಸ್ವಲ್ಪ ರಾಗಿ ಹುಲ್ಲು ಒಣ ಹುಲ್ಲು ಇದಾವಲ್ಲ, ಹ್ಞೂ ಬೇಕಾದಷ್ಟು ಮೇವಿದ ಕಡೆ ತಾಳ ಪಾಪ. ಹ್ಞೂ ಪಾಪ ಗಂಗಣ್ಣ, ನೀನ್ ಹೆಂಗ್ ಮಾಡ್ದಲ್ಲ ಪಾಪ, ಹಸ್ಗಳನ್ನೆಲ್ಲ ಎಲ್ಲಿ ಮಂತಾವ್ಲೆ ಕಟ್ಟಾಕಿದ್ಯಾ ಹೆಂಗೆ? ಹ್ಞೂ ಕಣ್ರಂಗಜ್ಜ, ನಾನು ಈ ಮಳೆಲಿ ಹಸ್ಗಳ್ನ ಎತ್ಲಾಗಂತ ಬಿಟ್ಕೊಂಬರೋನ್ ಹೇಳು, ಈತ್ ಯಾವ್ದಲ್ಲಿ ಪಾಪ. ಹ್ಞೂ, ಹಸ್ಗಳು ಮೇವಾರ ಮೇಯ್ತವ? ಆ ಏನಿಲ್ಲ ಕಣಪ್ಪ, ಅದಕ್ಕೆ ನಾನು ಮಂತಾವ್ಲೆ ಕಟ್ಟಾಕಿ ಮೇವೆಲ್ಲ ಹಾಕ್ ಬಂದೆ. ಈ ಕಡೆ ನೇನು ಒಂದ್ ಗಳಿಗೆ ಒಂದ್ ರೇಟು ಮಳೆ ಕಡಿಮೆ ಆಯ್ತಲ್ಲ, ಒಂದ್ ರೇಟು ಆಟ ಆಡ್ಕೊಂಬರೋಣಂತ ಬಂದೆ. ಹ್ಞೂ ಅಲ್ಕಂಡ್ರಂಗಜ್ಜ, ನಾನು ಮೇವೇ ಹಾಕಿಲ್ಲ ಕಣ್ರಂಗಜ್ಜ ಈ ವರ್ಷ. ಏನ್ ಮಾಡೋಣ, ಇನ್ನೇನೋ ಮಳೆಗಾಲ ಅಲ್ವಾ, ಇನ್ನೇನೋ ಹಸ್ರು ಮೇವು ಬೇಕಾದಷ್ಟು ಐತೆ ಅನ್ಕೊಂಡು ನಾನು ಸುಮ್ಕಾಗ್ಬಿಟ್ಟೆ. ಏ ನೋಡಿರಿ ಹಿಂಗ್ ಮಳೆ ಬೇರೆ ಜಾಸ್ತಿ ಆಗ್ಬಿಡ್ತು. ರಾಗಿ ಹುಲ್ಲು ಇರೋದಕ್ಕೆ ಹೆಂಗ ಸರಿ ಆಯ್ತ್ ಕಣ್ರಂಗಜ್ಜ. ತೋಟದಲ್ಲಿ ಜ್ವಾಳ ಏನು ಹಾಕಿಲ್ಲ ಕಣ್ರಂಗಜ್ಜ, ಏನ್ ಮಾಡೋಣ, ಆ ಮೇವೇ ಇದ್ದಂಗ ಆಗ್ಬಿಟ್ಟೈತೆ. ಅಲ್ವಲ್ಲ ಪಾಪ ಗಂಗಣ್ಣ, ನಿನ್ಗೊಂದಿಟ್ಟು ಬುದ್ಧಿ ಬೇಡವಲ್ಲ ನಿನ್ಗೆ? ಅಷ್ಟೊಂದು ವರ್ಷದಿಂದ ಎಲ್ಲ ಹಸ್ಗಳಿಗೆ ಸಾಕೊಂಡ್ ಬಂದಿದೀಯ ನೀನು. ಆ ಒಂದಿಟ್ಟು ಅನುಭವ ಇರ್ಬೇಕಲ್ಲ ಪಾಪ ಲೈ. ಆ ಆ ನೀನು ಬರೀ ಈಗ ರಾಗಿ ಹುಲ್ಲಿರೋದಕ್ಕೆ ಹಂಗ ಉತ್ತಮ ಆಯ್ತಪ್ಪ ಹಸ್ಗಳಿಗೆ, ಇಲ್ದಿದ್ದಿದ್ರೆ ಏನ್ಲ ಮಾಡ್ತಿದ್ದೆ ಪಾಪ? ಆ ಏನಾದ್ರೂ ಒಂದಿಟ್ಟು ನೇಪಿಯಾರ ಇಲ್ಲ ಜ್ವಾಳನೋ ಮೆಕ್ಕೆಜೋಳನೋ ಏನಾದ್ರು ಒಂದ್ ಹಾಕದಲ್ವಲ್ಲ ಪಾಪ ಹಸ್ಗಳಿಗೆ ಮೇವು. ಆ ಸರಿ ಕಣ, ಆಯ್ತು ಬಿಡು. ಇವಾಗ ಹಾಕಿದ್ಯಾ ಹಾಕಿಲ್ಲ? ಹಾಕಿ ಎಲ್ಲ ಒಂದ್ ಹದಿನೈದು ದಿವಸ ಆಗೈತ್ ಕಣ್ರಂಗಜ್ಜು ಆಟೆಯು. ಹ್ಞೂ, ಇನ್ನೂ ಒಂದ್ ಸ್ವಲ್ಪ ದಿವಸ ಹೋಗ್ಬೇಕು, ಸ್ವಲ್ಪ ದಿವಸ ಹೋಗಾದ್ಮೇಲೆನೆ ಕುಯ್ಯಕ್ ಬರೋದದು. ಹ್ಞೂ, ನಮ್ಮ ಹೆಂಗಸ್ರು ಬೈದ್ರು. ಹ್ಞೂ, ಒಂದ್ ಹದಿನೈದು ದಿವಸ ಒಂದ್ ತಿಂಗ್ಳು ಮುಂಚೆನೆ ಹಾಕ ಹಾಕು ಹಾಕು ಅಂತ. ನಾನು ಏ ಸುಮ್ಕಿರೆ ಮೇವೇನ್ ಬೇಕಾದಷ್ಟೈತೆ ಹಾಕಿದ್ರೆ ಆಗುತ್ತಂತ ಒಂಥರ ಉದಾಸೀನ ಮಾಡ್ಬಿಟ್ಟೆ ನೋಡು. ಇಂಥ ಎಡವಟ್ ಆಗೋಯ್ತ್ ಕಣ್ರಂಗಜ್ಜ, ಏನ್ ಮಾಡೋಣ? ಆ ಸರಿ ಕಣ, ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಹೆಂಗ ರಾಗಿ ಒಣಹುಲ್ ಐತೆ, ಅದಕ್ ಸುಮ್ನಾಗ್ಬಿಟ್ಟೆ ಹೆಂಗ. ಹ್ಞೂ, ಅದಿರಿಲ್ಲ ಅಂದ್ರೆ ಬಲು ಹಿಂಸೆ ಆಗ್ಬಿಡತ್ ಕಣ್ರಂಗಜ್ಜು ನನ್ಗಂತೂ. ಲೇ ಪಾಪ ಗಂಗಣ್ಣ, ಒಂದ್ ಕೆಲ್ಸ ಮಾಡು, ಆ ನಮ್ದು ತೋಟದಲ್ಲೂ ಮೇವೇನ್ ಬೇಕಾದಷ್ಟು ಇದಾವೆ. ಹಾ, ಒಂದ್ ಕಡೆ ಜೋಳನೂ ಹಾಕಿದೀನಿ, ಒಂದ್ ಕಡೆ ನೇಪಿಯಾರು ಹಾಕಿದೀನಿ. ಬೇಕಾದ್ರೆ ನಿನಗ್ ಬೇಕಂದ್ರೆ ಬೇಕಾದ್ರೆ ಆ ಎರಡೆರಡು ದಿವ್ಸಕ್ಕೂ ಒಂದೊಂದ್ ದಿವ್ಸಕ್ಕೂ ಬಂದ್ಬಿಟ್ಟು ಒಂದೊಂದ್ ಹೊರೆ ಬೇಕಾದ್ರೆ ಕುಯ್ಕೊಂಡ್ ಹೋಗ್ಲಾ ಪಾಪ ಹಸುಗಳಿಗೆ. ಹ್ಞೂ, ನಾನೇನ್ ಬೇಡ ಅನ್ನಲ್ಲ. ನಾನು ಬೇಕಾದ್ರೆ ಇನ್ನೊಂದ್ ಇದ್ರಲ್ಲೂ ಹಾಕಿದೀನಿ, ಏನೋ ಅವನು ಇನ್ನೊಂದ್ ಹದಿನೈದು ದಿವಸದಲ್ಲಿ ಅವು ಕಟಾವುಗೆ ಕುಯ್ಲಿಗೆ ಬಂದ್ಬಿಡ್ತವೆ. ಹ್ಞೂ, ಆ ಕುಯ್ಕೊಂಡ್ ಹೋಗ್ಬೇಕಾದ್ರೆ ಆ, ಮೇವು ಬೇಕಾದ್ರೆ ಕುಯ್ಕೊಂಡ್ ಹೋಗ್ಬಿ, ಹಸಿರು ಮೇವುನು ಜೊತೆಲಿ ಹಾಕಪ್ಪ, ಪರವಾಗಿಲ್ಲ. ಏ ಬೇಡ ಇರ್ಲಿ ಬಿಡ್ರಂಗಜು. ಹ್ಮ್, ಒಣ ಹುಲ್ಲು ರಾಗಿ ಹುಲ್ಲೆ ಐತೆ, ಹೆಂಗ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗ ಮೇಂಟೈನ್ ಮಾಡ್ತಿದ್ದೀನಿ ಕಣ್ ಹೇಳು. ಏ ಲೇ ಪಾಪ, ತಗೊಂಡು ಹೋಗ, ನಾನು ಏನು ಮಾತಾಡಲು, ಬಂದು ಕುಯ್ಕೊಂಡು ಹೋಗ್ಲಾ ಪಾಪ, ಏನು ಆಗಲ್ಲ. ಮೂಕ್ ಪ್ರಾಣಿಗಳು ಕಣಪ್ಪ, ತಾಯಿ ಕಾಮಧೇನು ಕಣಪ್ಪ, ಅವು ನಮ್ಗೆ ಅನ್ನ ಕೊಡ್ತಿದಾವೆ, ಚೆನ್ನಾಗ್ ಸಾಕಬೇಕು. ಅಯ್ಯ, ನಮ್ದ್ರಲ್ಲೇನ್ ಬೇಕಾದಷ್ಟು ಮೇವುಗಳು ಹಾಕಿದೀನಿ ಕಣ, ನೀನ್ ತಲೆ ಕೆಡಿಸ್ಕೋಬೇಡ, ಕುಯ್ಕೊಂಡೋಗ್ ಹಾಕೋಗು ಇರ್ಲಿ. ಹ್ಮ್, ನೀನು ದುಡ್ಡು ಗಿಡ್ಡು ಏನು ಕೊಡಕ್ ಬರ್ಬೇಡ ನನಗೆ, ನೀನ್ ದುಡ್ಡಿನ ಬಗ್ಗೆ ಏನ್ ಯೋಚನೆ ಮಾಡ್ಬೇಡ. ನಿಂತಿದ್ದಿ ನೀನು ದಿನಾಲು ಒಂದೊಂದ್ ಹೊರೆ ಕುಯ್ಕೊಂಡು ಹೋಗ್ಬಿಟ್ಟು ಹಾಕ್ ಹೋಗು. ಇನ್ನೊಂದ್ ಹದಿನೈದು ದಿವಸದಲ್ಲಿ ಹಂಗ ನಿಂದು ಹಾಕಿದೀನಿ ಅಂತ ಹೇಳ್ತಿದ್ದಲ್ಲ, ಮೇವು ಬರುತ್ತೆ, ಅಲ್ಲಿವರೆಗೂ ಕುಯ್ಕೊಂಡೋಗಿ ಹಾಕ್ ಹೋಗು. ಹ್ಞೂ, ನಾನು ಇನ್ನೂ ಒಂದ್ ಎರಡ್ ಮೂರ್ ಪಟ್ಟೆಲ್ಲೆಲ್ಲ ಹಾಕಿದೀನಿ, ಬೇಕಾದಷ್ಟು ಮೇವುಗಳಿದಾವೆ, ಅದ್ರ ಬಗ್ಗೆ ನಿನ್ನ ತಲೆ ಕೆಡಿಸ್ಕೋಬೇಡ, ಹೋಗ್ ಹಾಕ್ ಹೋಗು ಇರ್ಲಿ. ಹ್ಮ್, ಸರಿ ಕಣ್ರಂಗಜ್ಜ, ಆಯ್ತು. ಆ ಅಲ್ ಕಣ್ರಂಗಜ್ಜ, ನಿಂದ ಈ ಒಳ್ಳೆ ಬುದ್ಧಿಗೆ ಕಣ್ರಂಗಜ್ಜ ನೀನು. ಹ್ಮ್, ಭಗವಂತ ನಿನ್ಗೆ ಒಳ್ಳೆ ರೀತಿಲೇ ಕಾಪಾಡ್ಕೊಂಡು ಬಂದಿರೋದು ನಿನ್ಗೆ. ಆ ನಿನ್ನ ಹತ್ರ ಇರೋ ನಿಯತ್ತು ಯಾ ಬಿಡಪ್ಪ, ನಿನ್ ಬಗ್ಗೆ ಮಾತಾಡಂಗಿಲ್ಲ ನಾವು. ಹ್ಮ್ ಹ್ಮ್ ಸರಿ ಕಣ್ರಂಗಜ್ಜ, ಆಯ್ತು, ನಾಳೆಯಿಂದಾನೇ ಕುಯ್ಕೊಂಡು ಹೋಗೋಣ. ಪದೇ ಪದೇ ತಿರ್ಗಾ ಹಿಂಗ್ ಕೇಳ್ತೀಯಲ್ಲೋ, ಹೋ ಹೋಗ ನೀನು ತಲೆ ಕೆಡ್ಸ್ಕೊಬೇಡ. ಬಂದ್ಬಿಟ್ಟು ಎದ್ದಡ್ಕೆಲೆ ನಿನಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಬಂದು ಮೇವ್ ಕುಯ್ಕೊಂಡು ಹೋಗ್ಲಾ ಪಾಪ, ಒಂದೊಂದ್ವರೆ ಕುಯ್ಕೊಂಡು ಹೋಗಿ ಏನು ಆಗಲ್ಲ ಒಂದ್ ಹದಿನೈದು ದಿವಸ. ಹ್ಮ್ ಸರಿ ಕಣ್ರಂಗಜ್ಜ, ಆಯ್ತು, ನಾಳೆಯಿಂದ ಕುಯ್ಕೊಂಡು ಹೋಗ್ಬಿಟ್ಟು ಮೇವ್ ಹಾಕ್ತೀನಿ ಕಣ್ ಹೇಳು. ಕಣ್ರಂಗಜ್ಜ, ಕುಮಾರಣ್ಣ ಗೌರಜ್ಜಿ ಏನಾದ್ರು ಅಂದ್ರೆ ಏನ್ ಮಾಡೋಣ? ಆ ನೀನೇನೋ ಹೇಳದೇನೋ ಹೇಳ್ಬಿಟ್ಟೆ. ಅಯ್ಯ ಅಯ್ಯ ಅಯ್ಯ, ನೋಡ್ಲಾ ಪಾಪ ಗಂಗಣ್ಣ, ನೀನು ಬಲು ಚೆನ್ನಾಗಿ ಮಾತಾಡೋದ್ ಕಲ್ತೀಯ ಕಳ್ಳ ನೀನು. ಆ ನಮ್ಮ ಅಜ್ಜಿ ಯಾವತ್ತಾದ್ರೂನು ಒಂದೇ ಒಂದ್ ಮಾತು ಹೇಳ್ದಾಳೆ ಅಂದ್ಲ ಬಪ್ಪ. ಆ ಏಯ್, ನಮ್ಮ ಹತ್ರ ಯಾರ ಹತ್ರನು ಅಂತ ಬುದ್ಧಿ ಇಲ್ಲ ಕಣಪ್ಪ. ನಮ್ ಕುಮಾರಣ್ಣ ಆಗ್ಲಿ, ನಾನಾಗ್ಲಿ, ನಮ್ಮ ಅಜ್ಜಿ ಆಗ್ಲಿ, ನನ್ ಸೊಸೆ ಆಗ್ಲಿ, ಈ ಹಂಗೆಲ್ಲ ಇಲ್ಲ. ನೀನೇ ನಾನು ಹೇಳಿರ್ತೀನಿ. ಹ್ಞೂ, ಅವ್ನ್ ಪಾಪ ನಮ್ ಗಂಗಣ್ಣಂಗೆ ಮೇವ್ ಇಲ್ವಂತೆ, ಹಸುಗಳಿಗೆ ಮೇವ್ ಹಾಕೋದಕ್ಕೆ ಮೇವ್ ಹಾಕಿದಿಲ್ವಂತೆ, ಒಂದ್ ಹದಿನೈದು ದಿವಸ ಕುಯ್ಕೊಂಡು ಹೋಗ್ತಾನೆ ಒಂದೊಂದೋರೆ ಅಂತ ಹೇಳ್ತೀನಿ. ಸುಮ್ಕಿರು, ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ನೀನು ಬಂದ್ಬಿಟ್ಟು ದಿನಾಲು ಮೇವ್ ಕುಯ್ಕೊಂಡು ಹೋಗು, ಏನು ತೊಂದ್ರೆ ಏನಿಲ್ಲ. ಹೆಂಗ? ಸರಿ ಕಣ್ರಂಗಜ್ಜ, ಆಯ್ತು. ಸರಿ ಕಣ್ಲ ಪಾಪ, ಆಯ್ತು, ನನಗೆ ಒತ್ತಾಗ್ಬಿಡುತ್ತೆ, ನಾನ್ ಬೇರೆ ಹೊಲತ ಬೇರೆ ಹೋಗ್ತಿದೀನಿ ಒಂದ್ರಿಟು. ಹ್ಮ್, ರಾಗಿ ಹುಟ್ಟ್ಯಾವ ಹುಟ್ಟಿಲ್ಲ ಅಂತ ನೋಡ್ಕೊಂಬರೋಣಂತ ಹೋಗ್ತೀನಿ ಕಣಪ್ಪ. ಹ್ಮ್, ಅಲ್ಲೇ ಹತ್ತು ದಿವ್ಸದ ಮೇಲಾಯ್ತು. ಹ್ಮ್, ಹೊಲತಾವೆಲ್ಲ ಹೋಗಿ ನೋಡ್ಕೊಂಬರಕ್ಕೆ ಅದಕ್ ಹೋಗ್ತಿದೀನಿ. ಓಹೋ, ಹಂಗಾರೆ ರಾಗಿ ಹುಟ್ಟ್ಯಾವಂತ ನೋಡ್ಕೊಂಬರಕ್ ಹೋಗ್ತಿದೀಯನ್ ರಂಗಜ್ಜ? ಆ ನಡಿ ಹಂಗಾರೆ, ಆ ನಿಮ್ಮ ಹೊಲ ಪಕ್ಕದಲ್ಲೇ ಅಲ್ವಾ ನಮ್ಮ ಹೊಲನೂ ಇರೋದು, ನಡಿ ನಾನು ಬರ್ತೀನಿ, ಇಬ್ರಾಳು ಹೋಗಿ ನೋಡ್ಕೊಂಬರೋಣ, ಅದಕ್ಕೇನಂತೆ. ಹ್ಮ್, ಸರಿ ಕಣ್ಲ ಪಾಪ, ಆಯ್ತು ಬಾ ಹೋಗೋಣ, ಅದಕ್ಕೇನಂತೆ. ಹ್ಮ್, ನನಗೂ ಒಬ್ನಿಗೆ ಹೋಗೋದಕ್ಕೆ ಬೇಜಾರಾಗಂಗ ಆಗ್ತಿತ್ತು. ಆ ಬಾ ಹೋಗ ಮಾತಾಡ್ಕೊಂಡು ಹೋಗೋಣ ಒಂದ್ಗಳಿಗೆ, ಹೋಗಿ ಎಲ್ಲ ನೋಡ್ಕೊಂಬರೋಣ. ಹ್ಮ್, ನೀನ್ ಹೋಗಿದ್ದಲ್ಲ ಪಾಪ ಹೊಲದ ಹತ್ರ?
ಇಲ್ಲ ಕಣ್ರಂಗಜ್ಜ, ನಾನು ಬಿತ್ತನೆ ಮಾಡಿ ಬಂದಾಗ್ಲಿಸಿಂದ ನನ್ಗೂ ಪುರ್ಸೊತ್ತಿಲ್ಲ ಏನಿಲ್ಲ. ಅಲ್ಲೇ ಹತ್ತು ದಿವಸದ ಮೇಲೆ ಆಯ್ತು ನಾನು ಹೋಗಿಲ್ ಕಣ್ರಂಗಜ್ಜ. ಹೋಗೋಣ ಹೋಗೋಣ ಅಂತ ಈ ಮಳೆ ಬೇರೆ ಇಟ್ಕೊಂಡಿತ್ತಲ್ಲ, ಸುಮ್ನಾಗ್ಬಿಟ್ಟಿದ್ದೆ. ಹ್ಞೂ ಹೋಗ್ ನೋಡ್ಕೊಂಬರೋದ್ ನಡಿ. ಆಗಿಲ್ಲ ಕಣ್ರಂಗಜ್ಜ, ಹಾ ಚೆನ್ನಾಗೇ ಹುಟ್ಟೈತ್ ನಿಮ್ ರಾಗಿ ಹೇಳು. ಹ್ಞೂ ಕಂಡ ಪಾಪ ಹುಟ್ಟೈತೆ. ಒಂದ್ ರೇಟು ದಟ್ಟ ಆಯ್ತಲ್ಲ ಇಲ್ಲ ಪಾಪ? ಆ ಒಂದ್ ರೇಟು ಅಡ್ಡೇನಾರ ಓಡಿಸ್ಬೇಕಿತ್ ಕಣ್ಲೆ ಪಾಪ. ಹ್ಞೂ ದಟ್ಟ ಆಯ್ತಲ್ವೇ ಇಲ್ಲ ಪಾಪ, ನೋಡು ದಟ್ಟ ಅನ್ನಿಸ್ತಿಲ್ವ ನಿನಗೆ? ಹ್ಞೂ ಕಣ್ರಂಗಜ್ಜ, ಒಂದ್ ರೇಟು ದಟ್ಟ ಆಯ್ತು ಅನ್ಸುತ್ತೆ. ಆ ಒಂದ್ಸಲಿ ಮಾತ್ರ ಅಡ್ಡೋಡ್ಸು ಒಂದ್ ರೇಟು. ಹ್ಞೂ ಅಲ್ಬೆ ಓಡ್ಸು. ಹ್ಞೂ ನೋಡೋಣ, ಇನ್ನೊಂದ್ ವಾರ ಹೋಗ್ಲಿ, ನೋಡ್ಬಿಟ್ಟು ಅಲ್ಬೆ ಏನಾರ ಹೇಳ್ತೀನಿ ತ. ಹ್ಞೂ ಅಲ್ಬೆ ಗಿಲ್ಬೆ ಓಡ್ಸೋಣ ಒಂದ್ ರೇಟು. ಹ್ಞೂ ಜಾಸ್ತಿ ದಟ್ಟ ಆಗ್ಬಿಟ್ರೆ ಆ ರಾಗಿ ಇದಾಗ್ಬಿಡುತ್ ಕಣ ಪಾಪ. ಹ್ಞೂ ತಿರ್ಗಾ ಒಂದ್ಸಲಿ ಅಡ್ಡೆಲ್ಲ ಓಡಿಸ್ಬೇಕು. ತಿರ್ಗಾ ಈಗ ಅಡ್ಡೆಲ್ಲ ಓಡಿಸಿ ಸ್ವಲ್ಪ ದಿವಸ ಆದ್ಮೇಲೆ ಅರ್ತೆ ಬೇರೆ ಹೊಡಿಬೇಕು. ಆ ಅದಾದ್ಮೇಲೆ ಗೊಬ್ಬರ ಬೇರೆ ಹಾಕ್ಬೇಕು, ಅವಾಗ ಅವಾಗ ಗೊಬ್ಬರ ಬೇರೆ ಹಾಕ್ತಿರ್ಬೇಕು. ನೋಡಂಕಣಿ ಹೇಳು. ಹ್ಞೂ ನಿಮ್ದು ಪರವಾಗಿಲ್ವಾ? ನಿಮ್ದು ಚೆನ್ನಾಗ್ ಹುಟ್ಟಾಯ್ತಾ? ಆಗಿಲ್ ಕಣ್ರಂಗಜ್ಜ, ನಮ್ದು ಚೆನ್ನಾಗೆ ಹುಟ್ಟೈತೆ. ನಾವು ನೀವೆಲ್ಲ ಒಂದೇ ದಿವಸ ಅಲ್ವ ಹಾಕಿದ್ದು. ಏನಂದ್ರೆ ಒಂದ್ ರೇಟು ದಟ್ಟ ಆಗೋಯ್ತು ನಮ್ದುನು. ಹ್ಞೂ ನಮ್ದು ನಿಮ್ದು ಹೊಲದ್ಕಿಂತ ಇನ್ನೂ ಒಂದ್ ರೇಟು ದಟ್ಟನೇ ಜಾಸ್ತಿ ಆಗ್ಬಿಟ್ಟೈತೆ. ಆ ಏನ್ ಮಾಡೋದಂತ ನನಗೂ ಗೊತ್ತಾಗ್ತಿಲ್ಲ. ಹ್ಮ್ ನೋಡ್ಬಿಟ್ಟು ಅದ್ ಯಾರಾರ ಅಡ್ಡ ಯಾರಾರ ಹೊಡಿಯೋರಿದ್ರೆ ಅಲ್ಬೆ ಹೊಡಿಯಕ್ಕೆ ಹೇಳ್ಬೇಕಣ್ರಂಗಜ್ಜ ಒಂದ್ ದಿವಸ. ಇಲ್ಲ ಪಾಪ, ಅಡ್ಡ ಹೊಡಸ್ಬೇಕು ಒಂದ್ ರೇಟು. ಹ್ಮ್ ಇಲ್ಲ ಅಂದ್ರೆ ಸರಿ ಆಗಲ್ಲ, ಬಲು ದಟ್ಟ ಆಗೋಗ್ಬಿಡುತ್ತೆ. ಹ್ಮ್ ಏನಂದ್ರೆ ಯಾರು ಸಿಗ್ತಾನೆ ಇಲ್ಲಪ್ಪ. ಎಲ್ಲಾರು ನಮ್ಮಂಗೆ ಹೊಲ ತೋಟ ಎಲ್ಲ ಬಿತ್ತನೆ ಮಾಡೋರು, ಹೊಲ ಬಿತ್ತನೆ ಮಾಡೋರು, ರಾಗಿ ಬಿತ್ತನೆ ಮಾಡೋರೆಲ್ಲ ಇದಾರ್ ನೋಡು. ಹಂಗಾಗಿ ಯಾರು ಪುರ್ಸತ್ ಸಿಗ್ತಿಲ್ಲ ಅವ್ರಿಗೂನು. ಇನ್ನು ಒಂದ್ ವಾರದವರೆಗೂ ಯಾರು ಸಿಗಲ್ ಕಂಡ್ಲ ಮಗ. ಆ ಒಂದ್ ವಾರ ಬಿಟ್ಟೆ ಓಡಿಸ್ಬೇಕಣಪ್ಪ ನೋಡಿ. ಆ, ಇವಾಗ್ಲೇ ಯಾರು ಗೊತ್ತಿದ್ರೆ ಹೇಳಪ್ಪ. ಹ್ಮ್ ಆ ನಮ್ದಕ್ಕೂನು ಸೇರ್ಸಿ ಹೇಳ್ಬಿಡು ಮತ್ತೆ. ಯಾಕಂದ್ರೆ ರಂಗಜ್ಜ, ನಂದಾದ್ರೆ ಒಂದ್ ಎಕರೆನೋ ಎರಡ್ ಎಕರೆಲಿ ಹಾಕಿದೀನಿ ಆಟೆಯ. ಹ್ಞೂ ನಿಂದಾದ್ರೆ ಒಂದ್ ಐದಾರು ಎಕರೆಗೆ ಹಾಕಿರೋದ್ ನೀನು ರಾಗಿನ. ಹ್ಞೂ ಅಂತದ್ರಲ್ಲಿ ನೀನೇ ಒಂದ್ ರೇಟು ಹೇಳಿದ್ರೆ ಉತ್ತಮ ಆಗ್ತಿತ್ತಪ್ಪ. ಏ ಪಾಪ ಗಂಗಣ್ಣ, ಏ ಐದಾರು ಎಕರೆಗೆ ಹಾಕಿಲ್ ಕಣೋ ಈ ವರ್ಷ. ಹ್ಞೂ ಹಾಕಕ್ ಆಗಿಲ್ ಕಣಪ್ಪ ನನ್ಗೂನು. ಏ ಎಷ್ಟೊಂದು ಒಂದ್ ಮೂರ್ ಎಕರೆಗೇನ ಹಾಕಿರ್ಬೇಕು ಅಷ್ಟೇ ಕಣ. ಹ್ಞೂ ಜಾಸ್ತಿ ಏನು ಈ ಸಲ ರಾಗಿ ಏನು ಬಿತ್ತನೆ ಏನು ಮಾಡಿಲ್ಲ ಕಣಪ್ಪ ನಾವುನು. ಹ್ಞೂ ಒಂದ್ ಮೂರೇ ಮೂರ್ ಎಕರೆ ಹಾಕಿದೀವಿ ನೋಡಪ್ಪ ಅಷ್ಟೇ. ಏ ಸುಮ್ಕಿ ರಂಗಜ್ಜ, ಸುಳ್ಳು ಹೇಳ್ಬೇಡ ನೀನು. ಓಹೋ ಮೂರೇ ಮೂರ್ ಎಕರೆಗೆ ಹಾಕೈತಂತೆ. ಯಾರ ಮುಂದೆ ಹೇಳ್ತಿದ್ಯಾ ನೀನು? ಬರೀ ಈಟೆ ಈಟ್ ಹಾಕ್ಬಿಟ್ಟು ಸುಮ್ನಾಗ ಮನುಷ್ಯನ ನೀನು? ಆ ಇಷ್ಟೊಂದೆಲ್ಲ ಕೆಲ್ಸ ಮಾಡ್ತೀಯಾ, ಇಷ್ಟೆಲ್ಲ ಮಾಡೋರ್ ನೀನು ಬರೀ ಮೂರೇ ಮೂರ್ ಎಕರೆಗೆ ಹಾಕೊಂಡ್ ಸುಮ್ನೆ ಕುತ್ಕೊಂತೀಯನ್ ರಂಗಜ್ಜ ನೀನು? ಹಾಕಿರ್ತೀಯ ಹಾಕೊಂಡ್ ಹೇಳು, ಸುಳ್ಳು ಹೇಳ್ಬೇಡ. ಆ ಈ ಹುಡ್ಗಂಗ್ ಹೇಳೋದ್ ಅರ್ಥ ಆಗ್ತಿಲ್ವೇನಪ್ಪ? ಇಲ್ ಕಂಡ್ಲ ಪಾಪ, ಜಾಸ್ತಿ ಏನ್ ಹಾಕಕ್ ಹೋಗಿಲ್ ಕಣೋ. ಏನಂದ್ರೆ ನನ್ಗೂ ವಯಸ್ಸಾಯ್ತಾ ಬಂತು, ಮನೇಲೂ ಯಾರು ಮಾಡೋರಿಲ್ಲ ಕಣಪ್ಪ. ಹ್ಮ್ ಬಡ್ದಾಡ್ದಿದ್ರೆ ಪಾಪ ನಾನು ನಮ್ಮ ಹುಡ್ಗ ಇಬ್ರಾಳದೇನೆ. ಅವನಿನ್ನ ಸಣ್ಣವ್ನಿನ್ನೆ ಊರ್ ಕಡೆ ತಲೆ ಹಾಕಿ ನೋಡಲ್ಲ ಏನಿಲ್ಲ. ವರ್ಷಕ್ಕೆ ಒಂದ್ ದಿವಸನು ಎರಡ್ ದಿವಸ ಬರ್ತಾನೆ ಇವನು ಹುಡ್ಗ. ಇವನು ಕುಮಾರಣ್ಣ ಟ್ಯಾಕ್ಟ್ರಿ ಅಲ್ಲಿ ಇಲ್ಲಿ ಹೊಲ್ಟು ಬಿಡ್ತಾನ. ನಾನು ಒಬ್ನೇ ಏನೇನಂತ ನೋಡ್ಕೊಳಣ ಹೇಳು. ಆ ನಮ್ಮ ಅಜ್ಜಿಗ್ ನೋಡಿದ್ರೆ ಅವಾಗ ಅವಾಗ ಹುಷಾರಿರಲ್ಲ ಏನಿಲ್ಲ. ಪಾಪ ನನ್ ಸೊಸೆ ಮನೆ ಕೆಲ್ಸ ಅದು ಇದು ಮಾಡ್ಕೊಂಡು ಆ ಹುಡ್ಗಿ ಎಲ್ಲ ನೋಡ್ಕೊಳ್ತಾಳೆ. ಹ್ಮ್ ಬಟ್ಟೆ ತೊಳೆಯೋದು, ಮನೆ ಕೆಲ್ಸ ಮಾಡ್ಕೊಳೋದು, ಅಡ್ಗೆ ತಿಂಡಿ ಮಾಡೋದ್ರಲ್ಲ ಪಾಪ ಆ ಹುಡುಗಿ ಸಾಕ್ ಸಾಕಾಗಂಗ ಆಗ್ಬಿಡುತ್ತೆ. ಹ್ಮ್ ನಾನ್ ಈ ಕಡೆ ಹಸ್ಗಳ್ ನೋಡ್ಕೊಳನು, ಕುರಿ ಮರಿಗಳು ನೋಡ್ಕೊಳನು, ತೋಟ ತಾವ್ ನೋಡ್ಕೊಳನು, ತೋಟ ತಾವ್ ನೀರ್ ಬಿಡೋಣ, ಏನೇನ್ ಮಾಡೋಣ ಹೇಳು. ಹಂಗಾಗಿ ಆ ಜಾಸ್ತಿ ಜಾಸ್ತಿ ಏನ್ ಮಾಡ್ಕೊಳೋದು ಬೇಡ. ಏನಂದ್ರೆ ಮನೆ ಆರೈಕೆಗೆ ಎಷ್ಟು ಬೇಕು ಅಷ್ಟ್ ಮಾತ್ರ ಹಾಕೋಣಂತ ಒಂದ್ ಮೂರೇ ಮೂರ್ ಎಕರೆ, ಮೂರು ಎಕರೆ ಹಾಕಿಲ್ಲ, ಒಂದ್ ಎರಡೂವರೆ ಎಕರೆಗೆ ಹಾಕೊಂಡಿದೀವಿ ನೋಡಪ್ಪ ಆಟೆಯ. ಹ್ಮ್
ಹಂಗ ಏನ ಕಷ್ಟನೋ ಸುಖನೋ ಹೆಂಗ ಮಾಡ್ತಿದ್ಯಲ್ಲ ರಂಗಜ್ಜ ನೀನು? ಆ ಆ, ಇರ್ಲಿ ಬಿಡಪ್ಪ, ಹೆಂಗ ಮಾಡ್ಕೊಂಡ್ ನಿಭಾಯಿಸ್ಕೊಂಡ್ ಹೆಂಗ ಹೋಗ್ತಿದ್ಯಾ ಸಾಕು. ಹ್ಮ್ ಈಗ ಇಷ್ಟು ಎರಡೂವರೆ ಎಕರೆ ಹಾಕಿರೋದ್ರಲ್ಲೇನೆ ಆ, ಚೆನ್ನಾಗೇನೆ ಫಸ್ಲು ಬರಂಗ್ ಮಾಡ್ಕೊಂತೀಯ ನೀನು. ನಿನ್ಗಂದ್ರೆ ಅನುಭವ ಐತೆ. ಆ ಆ, ಕಳೆ ಗಿಳೆ ಏನು ಇಲ್ಲಪ್ಪ ನೋಡು, ನಿಮ್ದು ಹೊಲ್ದಲ್ಲಿ ನೋಡು, ಒಂದ್ ಈಟೆ ಈಟಾದ್ರೂ ಕಳೆ ಕಾಣಿಸ್ತೈತಾ? ಆ ಅಷ್ಟು ಚೆನ್ನಾಗಿ ನೀನು ಎಲ್ಲಾ ಇದ್ ಮಾಡ್ತೀಯಪ್ಪ, ಒಂದೇ ಒಂದು ಕಳೆ ಕಾಣಿಸ್ತಿಲ್ಲ, ಅಷ್ಟು ಚೆನ್ನಾಗಿ ರಾಗಿ ಬಂದವೆ. ಬರೀ ರಾಗಿ ಸಸಿಗಳು ಮಾತ್ರ ಕಾಣ್ತಿದಾವ ನೋಡು.
ಇಲ್ಲ ಪಾಪ, ಕಳೆ ಕಡಿಮೆ ಆಗೈತೆ. ಆ, ಕ- ಒಂದ್ಸಲಿ ಮಾತ್ರ ಆ, ಏನಂದ್ರೆ ರಾಗಿ ಒಂದ್ ರೇಟು ದಟ್ಟ ಆಗ್ಬಿಟ್ಟೈತೆ ಆಟೆಯ. ಹ್ಮ್ ಆ, ದಾ ರಾಗಿ ದಟ್ಟ ಆಗ್ಬಿಟ್ಟೈತೆ, ಅದೊಂದೇ ರಾಗಿ ಒಂದು ಏನಂದ್ರೆ ಸ್ವಲ್ಪ ಅಲ್ಬೆ ಓಡಿಸ್ಬಿಟ್ರೆ ಸರಿ ಆಗ್ಬಿಡುತ್ತೆ. ಅದೂನು ಅಲ್ಗೆ ಓಡಿಸ್ಬಿಟ್ಟು ಹಂಗೆ ಒಂದ್ ಸ್ವಲ್ಪ ಆ ಒಂದ್ ಎರಡ್ ಮೂರ್ ಸಲ ಅರ್ತೆ ತೆಗಿಸ್ಬಿಟ್ರೆ ಮಾತ್ರ ಆ, ರಾಗಿ ಮಾತ್ರ ಬಲು ಚೆನ್ನಾಗೇ ಬರುತ್ತೆ ಕಣ್ ಹೇಳು. ಹ್ಮ್ ಅವಾಗ ಅವಾಗ ಗೊಬ್ಬರ ಕೊಟ್ಬಿಟ್ರೆ ಆ, ನೋಡ್ಬೇಕು ನೀನು, ಅದ್ರ ಕತೆನೆ ಬೇರೆದಾಗ್ಬಿಡುತ್ತೆ. ಹ್ಮ್ ಅಷ್ಟು ಚೆನ್ನಾಗಿ ಫಸ್ಲು ಬರುತ್ತೆ. ಹ್ಮ್ ನೀನು ಹಂಗೆ ಮಾಡ್ಲಾ ಪಾಪ ಲೈ. ಹ್ಮ್ ಆ, ಸುಮ್ಕೆ ನೀನು ಅಲ್ಲಿ ಇಲ್ಲಿ ಇದ್ ಮಾಡ್ಕೋಬೇಡ, ಅವ್ರ ಇವ್ರ ಮಾತ್ ಕೇಳ್ಕೊಂಡ್ಬಿಟ್ಟು ದಟ್ಟ ಆಗೈತೆ. ನೀನು ಒಂದ್ಸಲಿ ಅಲ್ಬೆ ಗಿಲ್ಬೆ ಎಲ್ಲ ಒಡ್ಸಿ ಅರ್ತೆ ತಗ್ಸಿ ಗೊಬ್ಬರ ಎಲ್ಲ ಹಾಕಿ ಚೆನ್ನಾಗ್ ಮೇಂಟೈನ್ ಮಾಡು. ಹ್ಮ್ ಅದಕ್ಕೇನಂತೆ, ಕಷ್ಟಪಟ್ರೆ ಭೂಮಿ ತಾಯಿ ಕೈ ಬಿಡ್ತಾಳೇನ ಪಾಪ. ನೀನ್ ಚೆನ್ನಾಗ್ ಮಾತಾಡ್ತೀಯ ನೀನು.
ಕಣ ಆಯ್ತು ಹೇಳ್ ರಂಗಜ್ಜ, ಮಾಡೋಣಂತೆ.